Hi guys, welcome back to my YouTube channel. ಆಸೆ ಇಂದಿನ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮೀನಾ ಬಾರೊಳಗೆ ಬರ್ತಾಳೆ. ಬಂದಾಗ ಒಬ್ಬರು ಬಂದುಬಿಟ್ಟು, ಮೇಡಮ್ ಯಾರು ಬೇಕಿತ್ತು ಅಂತ ಕೇಳ್ತಾರೆ. ಆಗ ಮೀನಾ ಅಣ್ಣ ಓನರ್ನ ನೋಡಬೇಕಿತ್ತು ಅಂತಾಳೆ. ಆಗ ಅವರು ಇರಿ ಬರ್ತಾರೆ ಅಂತ ಹೇಳಿ ಆ ಕಡೆ ಸೈಡಿಗೆ ಹೋಗ್ತಾರೆ. ಮೀನಾ ವೆಯ್ಟ್ ಮಾಡ್ತಾ ಇರ್ತಾಳೆ. ಆಗ ಓನರ್ ಬರ್ತಾರೆ. ಆಗ ಮೀನಾ ನಮಸ್ತೆ ಸರ್ ಅಂತ ಅಂತಾಳೆ. ಏನಮ್ಮ ಅಂತ ಅಂತಾರೆ. ಆಗ ಮೀನಾ ಎರಡು ದಿನದ ಮುಂಚೆ ನಾನು ನಮ್ಮ ನಮ್ಮ ಮನೆಯವ್ರು ಇಲ್ಲಿಗೆ ಬಂದಿದ್ದರು ಸರ್ ಅಂತ ಹೇಳ್ತಾಳೆ. ಆಗ ಓನರ್ ಇದ್ದವರು, ಓ ಇವಾಗ ಕಾಣ್ತಾ ಇಲ್ವಾ, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡಮ್ಮ ಅಂತ ಅಂತಾರೆ. ಮೀನಾ, ಅಯ್ಯೋ ಅದಲ್ಲ ಸರ್, ನಮ್ಮ ಮನೆಯವ್ರು ಇಲ್ಲಿಗೆ ಬಂದು ಕುಡ್ದು ಕಾರ್ ಓಡಿಸಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ ಅಂತ ಅಂತಾಳೆ. ಆಗ ಓನರ್, ಓಹೋ ಆ ವಿಡಿಯೋ ನಿಮ್ಮ ಗಂಡಂದೇನಾ ಅಂತ ಕೇಳ್ತಾರೆ. ಆಗ ಮೀನಾ ಹೌದು ಸರ್ ಅಂತ ಅಂತ ಹೇಳ್ತಾಳೆ. ಆಗ ಓನರ್, ಆ ವಿಡಿಯೋ ಬಂದಾಗಿಂದ ನಮ್ಮ ಬಾರ್ಗೆ ಕೆಟ್ಟ ಹೆಸರು ಬಂದಿದೆ ಕಣಮ್ಮ, ಯಾಕಾದರೂ ಅಂಥವರೆಲ್ಲ ನಮ್ಮ ಬಾರಿಗೆ ಬರ್ತಾರ ಏನೋ ಅಂತ ಅಂತಾರೆ. ಆಗ ಮೀನಾ, ಸರ್ ನಾನು ಹೇಳೋದನ್ನ ಸ್ವಲ್ಪ ಕೇಳಿ ಸರ್, ಅವರು ಅವತ್ತು ಇಲ್ಲಿಗೆ ಬಂದಿದ್ದೇನೋ ನಿಜ, ಆದರೆ ಅವ್ರು ಕುಡ್ದಿಲ್ಲ ಸರ್, ಯಾರೋ ಅವ್ರು ಕುಡ್ದು ಕಾರ್ ಓಡಿಸಿದ್ದಾರೆ ಅಂತ ತಪ್ಪಾಗಿ ವಿಡಿಯೋ ಮಾಡಿ ಹಾಕಿದ್ದಾರೆ, ಅದನ್ನು ನೋಡಿ ಪೊಲೀಸವರು ಕಾರ್ ತಗೊಂಡೋಗಿದ್ದಾರೆ, ಈಗ ಲೈಸೆನ್ಸ್ನು ಕ್ಯಾನ್ಸಲ್ ಆಗಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಕುಡ್ದು ಕಾರ್ ಓಡಿಸೋ ಅಂತ ನನ್ನ ಗಂಡ ಯಾವತ್ತೂ ಮಾಡಲ್ಲ ಸರ್, ಕಾರ್ ಓಡಿಸೋದು ಒಂದೇ ಅವ್ರಿಗೆ ಗೊತ್ತಿರೋ ಕೆಲಸ, ನಮ್ಮ ಇಡೀ ಜೀವನನೇ ಅದ್ರ ಮೇಲೆ ಡಿಪೆಂಡ್ ಆಗಿದೆ ಸರ್ ಅಂತ ಅಂತಾಳೆ. ಅದಕ್ಕೆ ಓನರ್, ನಾನು ಏನಮ್ಮ ಮಾಡೋದಕ್ಕಾಗುತ್ತೆ, ಬಾರಿಗೆ ಬಂದಮೇಲೆ ಯಾರಮ್ಮ ಕುಡಿದೇ ಹೋಗ್ತಾರೆ ಅಂತ ಅಂತಾರೆ. ಆಗ ಮೀನಾ, ಸರ್ ನಮ್ಮ ಮನೆಯವ್ರು ಕುಡ್ದಿಲ್ಲ ಸರ್, ನೀವು ಮನ್ಸು ಮಾಡಿದರೆ ಸತ್ಯ ಏನು ಅನ್ನೋದನ್ನ ಕಂಡುಹಿಡಿಬೋದು ಸರ್ ಅಂತ ಅಂತಾಳೆ. ಆಗ ಓನರ್, ನಾನು ಹೇಗಮ್ಮ ಕಂಡುಹಿಡಿಯೋದಕ್ಕಾಗುತ್ತೆ ಅಂತ ಕೇಳ್ತಾರೆ. ಮೀನಾ, ಸರ್ ನಿಮ್ಮ ಬಾರಲ್ಲಿ ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾ ಇಟ್ಟಿದ್ದೀರಲ್ಲ, ಅದನ್ನು ನೋಡಿದರೆ ಸತ್ಯ ಏನು ಅಂತ ಗೊತ್ತಾಗುತ್ತೆ ಸರ್ ಅಂತ ಅಂತಾಳೆ. ವ್ಯಾಪಾರ ಮಾಡೋ ಟೈಮ್ನಲ್ಲಿ ಏನಮ್ಮ ಹಿಂಸೆ, ಹೋಗಮ್ಮ ಸುಮ್ಮನೆ ಅಂತ ಓನರ್ ಹೇಳ್ತಾರೆ. ಆಗ Meena, sir sir please sir, ಕೈ ಮುಗಿತೀನಿ ಸರ್, ಅವ್ರು ಕುಡ್ದಿಲ್ಲ ಅಂತ ಎಷ್ಟು ಹೇಳಿದ್ರು ಯಾರೂ ನಂಬ್ತಾ ಇಲ್ಲ, ಇಡೀ ಊರೇ ಅವ್ರನ್ನ ಅವಮಾನ ಮಾಡ್ತಾ ಇದೆ ಸರ್, ನನ್ನ ನಿಮ್ಮ ಮಗಳು ಅಂತ ಅಂದ್ಕೊಂಡು ಒಂದು ಸಹಾಯ ಮಾಡಿ ಸರ್, ಪ್ಲೀಸ್ ಸರ್, ಎಷ್ಟೋ ಮನೆಗಳು ಹಾಳಾಗ್ತಿದ್ರು ಇಲ್ಲಿಗೆ ಬಂದವ್ರನ್ನ ಸಂತೋಷಪಡಿಸಿ ಕಳಿಸಿದೆ ಕಳಿಸ್ತೀರ, ಮೊದಲನೇ ಸರಿ ಒಂದು ಮನೆ ಮನೆತನನ ಕಾಪಾಡಿ ಪುಣ್ಯ ಕಾಪಾಡಿದ ಪುಣ್ಯ ನಿಮಗೆ ಸಿಗುತ್ತೆ ಸರ್, ಪ್ಲೀಸ್ ಸರ್, ಆಗಲ್ಲ ಅಂತ ಮಾತ್ರ ಹೇಳಬೇಡಿ ಸರ್ ಅಂತ ಕೇಳ್ಕೊತಾಳೆ. ಆಗ ಓನರ್, ಏನಮ್ಮ ನೀನು ನೀನು ಹಿಂಗೆಲ್ಲ ನೋಡ್ತಾ ಇದ್ದರೆ ನನಗೂ ಬೇಜಾರಾಗುತ್ತೆ, ಸರಿ ಇರಮ್ಮ ಒಂದು ನಿಮಿಷ ಅಂತ ಹೇಳಿ ಸಂತೋಷ್ ಸಂತೋಷ್ ಅಂತ ಕರೀತಾರೆ. ಆಗ ಅವರು ಬ ಬಂದು ಅಣ್ಣ ಅಂತ ಕರೀತಾರೆ. ಆಗ ಓನರ್, ಸಿ ಸಿ ಟಿ ವಿದು ಮೊನ್ನೆ ಫುಟೇಜ್ನ ಸ್ವಲ್ಪ ತೋರಿಸು ಇವರಿಗೆ ಅಂತಾರೆ. ಆಗ ಮೀನಾ ತುಂಬ thanks sir ಅಂತ ಅಂತಾಳೆ. ಆಗ ಓನರ್, ಇರಲಿ ಹೋಗಮ್ಮ, ನೀನು ಹೇಳ್ದಾಗೆ ಇಲ್ಲಿಗೆ ಬರೋರೆಲ್ಲ ತುಂಬ ಜನ ಮನೆ ಹಾಳು ಮಾಡೋರೆ, ಮನೆ ಉದ್ಧಾರ ಮಾಡೋಕ್ಕೆ ಅಂತ ಬಾರಿಗೆ ಬಂದಿದೆಯಾ ಅಂದರೆ ನಾವು ಕೂಡ ಸಹಾಯ ಮಾಡ್ತೀವಿ, ಹೋಗಮ್ಮ ಕೌಂಟ್ರ್ ಹತ್ರ ಹೋಗಮ್ಮ ತೋರಿಸ್ತಾರೆ ಅಂತ ಹೇಳ್ತಾರೆ.
ಹೇಳ್ಬಿಟ್ಟು ಅವ್ರು ಅಲ್ಲಿಂದ ಹೊರಟೋಗ್ತಾರೆ. ಆಗ ಮೀನಾ ಕೌಂಟರ್ ಹತ್ರ ಹೋಗ್ತಾಳೆ. ಹಾಗೆ ಅವರು ಟೂ ಡೇಸ್ ಬ್ಯಾಕ್ ವೀಡಿಯೋನ ಅಂತ ಕೇಳ್ತಾರೆ. ಆಗ ಮೀನಾ ಹೌದಣ್ಣ ಹನ್ನೆರಡು ಗಂಟೆ ಆಸುಪಾಸು ಅಂತ ಹೇಳ್ತಾಳೆ. ಆಗ ಅವರು ವಿಡಿಯೋ ನೋಡಿ, ಮೇಡಮ್ ಅವರು ಬಂದು ಕೂತಿದ್ದಾರೆ ಅಷ್ಟೇ, ಕುಡ್ದಿಲ್ಲ, ನೀರು ಮಿಕ್ಸ್ ಮಾಡ್ತಾ ಇದ್ದಾರೆ, ಅದನ್ನು ಬೇರೆ ಯಾರಿಗೋ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಆಗ ಮೀನಾ, ಅಣ್ಣ ಅಣ್ಣ ಅಲ್ಲಿ ಯಾ ಇದು ಒಬ್ಬರು ವಿಡಿಯೋ ಮಾಡ್ತಾ ಇದ್ದಾರಲ್ಲ, ಸ್ವಲ್ಪ ಪೌಸ್ ಮಾಡಿ ಅಣ್ಣ ಅಂತ ಹೇಳ್ತಾಳೆ. ಆಗ ಅದನ್ನು ನೋಡಿ ಕಾಗೆ ಸುಬ್ಬ ಅಂತ ಅಂತಾಳೆ. ಆಗ ಅವರು ಇವ್ರು ಗೊತ್ತೇನಮ್ಮ ನಿನಗೆ ಅಂತ ಕೇಳ್ತಾರೆ. ಆಗ ಮೀನಾ, ಹೂನಣ್ಣ, ಇವನು ದೊಡ್ಡ ಪರೋಡಿ ಅಣ್ಣ, ಅವ್ನು ಮಾಡಿದ ತಪ್ಪನ್ನು ನಮ್ಮ ಮನೆಯವ್ರು ಕೇಳಿದ್ದಕ್ಕೆ ಅವ್ರ ಮೇಲೆ ಕೋಪ ಕೋಪ ಇವನಿಗೆ, ಅದಕ್ಕೆ ಈ ರೀತಿ ಎಲ್ಲ ವೀಡಿಯೋ ಮಾಡಿ ಅವನಿಗೆ ಹೇಗೆ ಬೇಕೋ ಹಾಗೆ ಬದಲಾಯಿಸಿ ನಮ್ಮ ಮನೆಯವ್ರನ್ನ ಸಿಕ್ಕಾಕೊಳ್ಳೋ ಆಗ ಹಾಗೆ ಮಾಡಿದ್ದಾನೆ ಅಣ್ಣ ಅಂತ ಅಂತಾರೆ. ಅಣ್ಣ ಒಂದು ನಂಬರ್ ಹೇಳ್ತೀನಿ, ಆ ನಂಬರ್ಗೆ ವಿ ಈ ವಿಡಿಯೋನ ಶೇರ್ ಮಾಡ್ತೀರಾ ಅಂತ ಕೇಳ್ತಾಳೆ. ಆಗ ಸರಿ ಮೇಡಮ್ ಅಂತ ಹೇಳಿ ಆ ನಂಬರ್ ಕೊಡ್ತಾಳೆ. ಆಗ ಆ ವಿಡಿಯೋನ ಅವರು ಕಳಿಸ್ತಾರೆ. ಆಗ ಈಚೆ ಬಂದುಬಿಟ್ಟು ರವಿಗೆ ಫೋನ್ ಮಾಡಿ, ರವಿ ನಿನ್ನ ಫೋನಿಗೆ ಒಂದು ವೀಡಿಯೋ ಕಳಿಸಿದ್ದೀನಿ, ಅದನ್ನು ತೊಗೊಂಡು ನಿಮ್ಮ ಅಣ್ಣನ ಕಾರ್ ಸ್ಟ್ಯಾಂಡ್ ಹತ್ರ ಬಂದುಬಿಡು ಅಂತ ಹೇಳ್ತಾಳೆ. ಆಗ ರವಿ ಯಾಕದಕ್ಕೆ ಏನಾಯಿತು ಅಂತ ಕೇಳ್ತಾನೆ. ಆಗ ಮೀನಾ, ರವಿ ನೀನು ಮೊದಲು ಬಾ, ನಾನು ನಿನಗೆ ಆಮೇಲೆಲ್ಲ ಹೇಳ್ತೀನಿ ಅಂತ ಹೇಳ್ತಾಳೆ. ಆಗ ರವಿ ಸರಿ ಅದಕ್ಕೆ ಅಂತ ಹೇಳ್ತಾನೆ. ಈ ಕಡೆ ಸೂರ್ಯ ಶೆಡ್ನ ಶೆಡ್ನಲ್ಲಿ ಫ್ರೆಂಡ್ಸ್ ಹತ್ರ ಮಾತಾಡ್ತಾ ಇರ್ತಾನೆ. ಫೈನ್ ಕಟ್ತೀನಿ ಅಂದರೂ ಬಿಡಲಿಲ್ಲ, ಕಾಲಿಗೆ ಬೀಳೋದು ಒಂದೇ ಬಾಕಿ ಕಂಡ್ರು, ಕೋರ್ಟಿಗೆ ಹೋಗಿ ಕಾರ್ ತಗೋ ಅಂದರು, ಏನು ಮಾಡೋದು, ಅಷ್ಟು ದಿನ ಕಾರ್ ಅಲ್ಲೇ ಇದ್ದರೆ ಕಾರಿಗೆ ಏನಾಗುತ್ತೋ ಅನ್ನೋ ಭಯ ಶುರುವಾಗಿದೆ ಕಣ್ರೋ ಅಂತ ಅಂತಾನೆ. ಆಗ ಫ್ರೆಂಡ್ಸ್ ಕೇಳ್ತಾರೆ, ಸ್ಟೇಷನ್ನಲ್ಲಿದ್ದರೆ ಏನೋ ತೊಂದರೆ ಆಗುತ್ತೆ ಒಂದು ಅಂತ ಕೇಳ್ತಾರೆ. ಆಗ ಸೂರ್ಯ, ಒಂದು ಸಲ ನೋಡಿಲ್ವೇನೋ ಇಂಜಿನ್ನೇ ಹೊಡೆದಾಕಿದ್ರು, ಈ ಸಲ ಅದೇನು ಹೊಡೆದಾಕ್ತಾರೋ ಏನೋ ಮಗಂದು, ಅವ್ರು ಹೇಳ್ದಂಗೆಲ್ಲ ಕೇಳಬೇಕು ಗುರು, ಹೆಂಗಾಡ್ತಾರೆ ಗೊತ್ತೇನೋ ಅಂತ ಅಂತಾನೆ. ಆಗ ಅಲ್ಲಿಗೆ ರವಿ ಬರ್ತಾನೆ. ಅದನ್ನು ಚೇತನ್ ನೋಡಿ, ಸೂರ್ಯ ನಿನ್ನ ತಮ್ಮ ಬರ್ತಾವನೆ ನೋಡೋ ಅಂತ ಅಂತಾನೆ. ಆಗ ಸೂರ್ಯ, ಏ ಯಾಕಪ್ಪ ಈ ಅಡ್ಡಕ್ಕೆಲ್ಲ ಬರ್ತೀಯ ನೀನು, ಅದು ಕೆಲ್ಸಗಳನ್ನು ಯಾಕೋ ಬಿಟ್ಟು ಬಂದೆ ಅಂತಾನೆ. ಆಗ ರವಿ, ಕೆಲ್ಸಕ್ಕೆ ಹೋಗಿದ್ದೆ ಆದರೆ ಫೋನ್ ಮಾಡಿ ಇಲ್ಲಿಗೆ ಬರೋದಕ್ಕೆ ಹೇಳಿದರು ಅಂತ ಕೇ ಅಂತಾನೆ. ಆಗ ಸೂರ್ಯ, ಓ ಆ ಪೌಡ್ರಮ್ಮಂದು ಏನು ಏನಂತ ಗೋಳು ಅಂತ ಅಂತಾನೆ. ಆಗ ರವಿ, ರೋಹಿಣಿ ಅತ್ತಿಗೆ ಅಲ್ವೋ ಮೀನಾ ಅತ್ತಿಗೆ ಅಂತಾನೆ. ಅಷ್ಟರಲ್ಲಿ ಮೀನಾನು ಅಲ್ಲಿಗೆ ಬರ್ತಾಳೆ. ಬಂದವಳೆ ಓಡೋಗಿ ಸೂರ್ಯನ ತಪ್ಕೊಂಡು ಬಿಡ್ತಾಳೆ. ಆಗ ಚೇತನ್, ಲೇ ಆ ಕಡೆ ತಿರುಗ್ರೋ ತಿರುಗ್ರೋ ಅಂತ ಹೇಳಿ ಎಲ್ಲರೂ ಆ ಕಡೆ ತಿರುಗ್ ಆಗ ಎಲ್ಲರೂ ಆ ಕಡೆ ತಿರುಗ್ತಾರೆ. ಆಗ ಮೀನಾ ಅಳ್ತಾಳೆ. ಆಗ ಸೂರ್ಯ, ಲೇ ಮೀನಾ ಯಾಕೆ ಹೇಳ್ತಾ ಇದೀಯಾ, ಏನಾಯ್ತೆ ಅಂತಾನೆ. ಆಗ ಮೀನಾ, ನನ್ನ ಕ್ಷಮಿಸ್ಬಿಡಿ, ನಿಮ್ಮನ್ನು ಅರ್ಥ ಮಾಡ್ಕೊಳ್ದೆ ಏನೇನೋ ಮಾತಾಡಿಬಿಟ್ಟೆ ಅಂತ ಅಂತಾನೆ. ಆಗ ಸೂರ್ಯ, ಯಾವ ವಿಷಯದ ಬಗ್ಗೆ ಹೇಳ್ತಾ ಇದೀಯಮ್ಮ ಅಂತ ಕೇಳ್ತಾನೆ. ಮೀನಾ, ನೀವು ಕುಡ್ದಿಲ್ಲ ಅಂತ ಎಷ್ಟು ಹೇಳಿದರೂ ನಾನು ನಿಮ್ಮನ್ನು ನಂಬಲೇ ಇಲ್ಲ, ತಪ್ಪು ಮಾಡಿಬಿಟ್ಟೆ ರೀ ಅಂತಾಳೆ. ಆಗ ರವಿನೂ, ಸಾರಿ ಸೂರ್ಯ, ನಾನು ನಿನ್ನ ಮಾತು ನಂಬಲಿಲ್ಲ ಅಂತ ಅಂತಾನೆ. ಆಗ ಸೂರ್ಯ, ಅದೇನೋ ನಾನು ಹೇಳ್ದಾಗ ನಂಬದೇ ಇರೋರು ಇವಾಗ ನಂಬಿರೋದು ಅಂತ ಕೇಳ್ತಾನೆ. ಆಗ ರವಿ, ಸೂರ್ಯ ಕುಡ್ದಿಲ್ಲ ಅನ್ನೋದು ಅತ್ತಿಗೆ ಪ್ರೂವ್ ಮಾಡಿದ್ದಾರೆ ಅಂತಾರೆ ಅಂತಾನೆ. ಆಗ ಸೂರ್ಯಂಗೆ ಶಾಕಾಗಿ ನೋಡ್ತಾನೆ. ಆ ಬಾರ್ಗೆ ಹೋಗಿ ಅಲ್ಲಿನ C C T V footage ನನಗೆ ಕಳಿಸಿದ್ದಾರೆ ಕಣೋ ಸೂರ್ಯ, ಅಂತ ರವಿ ಹೇಳ್ತಾನೆ. ಆಗ ಸೂರ್ಯಂಗೆ ಖುಷಿ ಆಗುತ್ತೆ. ರವಿ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋ ಎಡಿಟ್ ಮಾಡಿ ಹಾಕಿರೋರು ಹಾಕಿರೋ ಒರಿಜಿನಲ್ ವಿಡಿಯೋ ಅತ್ತಿಗೆ ತಂದಿದ್ದಾರೆ ಕಣೋ ಸೂರ್ಯ ಅಂತಾನೆ. ಆ ವಿಡಿಯೋ ಮಾಡಿರೋರ್ನು ಈ ವಿಡಿಯೋದಲ್ಲೇ ಇದ್ದಾನೆ ನೋಡು ಅಂತ ತೋರಿಸ್ತಾನೆ. ಆಗ ಎಲ್ಲರೂ ನೋಡ್ತಾರೆ, ನೋಡಿ ಶಾಕ್ನಲ್ಲಿರ್ತಾರೆ. ಆಗ ಚೇತನ್, ಲೋ ಇವನು ಕಾಗೆ ಸುಬ್ಬ ಕಣೋ ಅಂತಾನೆ. ಆಗ ಮೀನಾ, ಎಲ್ಲರೂ ಸೇರಿ ನನ್ನ ನಮ್ಮ ಮನೆಯವ್ರನ್ನ ಟ್ರ್ಯಾಪ್ ಮಾಡಿದ್ದಾರೆ, ನನ್ನ ಗಂಡ ನಿರಪರಾಧಿ, ನೀವು ಅಷ್ಟು ಸಾರಿ ನಾನು ಕುಡ್ದಿಲ್ಲ ಕುಡ್ದಿಲ್ಲ ಅಂದರು ನಿಮ್ಮನ್ನು ಅರ್ಥ ಮಾಡ್ಕೊಳ್ದೆ ಎಲ್ಲರೂ ಎಲ್ಲರೂ ಹಾಗೆ ನಾನು ಮಾತಾಡಿಬಿಟ್ಟೆ, ಸಾರಿ ರೀ ಅಂತಾಳೆ. ಸೂರ್ಯ ಮೀನಾ ಮೀನನ್ನು ತಬ್ಕೊಳ್ತಾನೆ. ಆಗ ಚೇತನ್, ಏಯ್ ರಿಪೀಟ್ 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 ತಿರ್ಕೊಳ್ಳಿ ಎಲ್ಲರೂ ಅಂತಾನೆ. ಆಗ ಎಲ್ಲರೂ ತಿರುಗ್ತಾರೆ. ಆಗ ಮೀನಾ ಮತ್ತೆ ಸಾರಿ ಅಂತ ಕೇಳ್ತಾಳೆ. ಸೂರ್ಯಲಿ ಕೆಟ್ಟೋಗಿರೋ ಟೇಪ್ ರೆಕಾರ್ಡ್ ಥರ ನಿಂತೋಗಿರೋ ಗಡಿಯಾರದ ಥರ ಒಂದೇ ಸಮ ಹೇಳಿದ್ನೇ ಹೇಳ್ತಿದೀಯಲ್ಲೇ. ಆಗ ನೀವು ಅಷ್ಟು ಹೇಳಿದ್ರೂ ಸುಳ್ಳು ಹೇಳಿಲ್ಲ ಅನ್ನೋದು ನನ್ನ ತಲೆಗೆ ಬರಲೇ ಇಲ್ಲ ನೋಡಿ ಅಂತಾಳೆ. ಆಗ ಸೂರ್ಯ, ನನಗೂ ಅದೇ ನಮ್ಮ ಬೇಜಾರಾಗಿದ್ದು, ಪ್ರಪಂಚನೇ ನನ್ನನ್ನು ಸುಳ್ಳ ಅಂದರೂ ನನಗೆ ಬೇಜಾರಾಗಲಿಲ್ಲ, ನಿನಗಿರೋ ಎರಡು ಕಿವಿಲಿ ಒಂದು ಕಿವಿ ನನ್ನ ನಂಬಿದ್ರು ನನಗೆ ಬೇಜಾರಾಗ್ತಾ ಇರಲಿಲ್ಲ ಕಣೆ ಅಂತ ಅಂತಾನೆ. ಮೀನಾ, ನನ್ನ ಜೊತೆ ಇಡೀ ಪ್ರಪಂಚನ ನ ಇಡೀ ಪ್ರಪಂಚನೂ ನಂಬಿರ್ಬೇಕು ನಂಬಬೇಕು ರೀ ಸತ್ಯನ, ಎಲ್ರಿಗೂ ಗೊತ್ತಾಗಬೇಕು ನಿಮ್ಮ ಬಗ್ಗೆ ತಪ್ಪಾಗಿ ಮಾತಾಡಿದ ಪ್ರತಿಯೊಬ್ಬರೂ ನೀವು ತಪ್ಪು ಮಾಡಿಲ್ಲ ಅನ್ನೋದು ಗೊತ್ತಾಗಬೇಕು. ಅಣ್ಣ ಮೊಬೈಲ್ ಕೊಡಿ ಅಂತ ತಗೊಂಡು ರವಿಗೆ ವಿಡಿಯೋ ನೆಟ್ಟಲ್ಲಿ ಹಾಕಿ ಸತ್ಯ ಎಲ್ರಿಗೂ ಗೊತ್ತಾಗೋ ಥರ ಆಗಲಿ ರವಿ ಅಂತ ಅಂತಾಳೆ. ಆಗ ಸರಿ ಅತ್ತಿಗೆ ಅಂತಾನೆ. ಆಗ ಸೂರ್ಯನ ಮುಖ ನೋಡ್ತಾ ನೋಡ್ತಾಳೆ ರವಿ, ಹೌದು ಸೂರ್ಯ, ನಿನ್ನ ಮನಸ್ಸಲ್ಲಿ ಇರೋದನ್ನು ಹಾಗೆಯೇ ಮಾತಾಡು, ಈ ವಿಡಿಯೋ ವಿಡಿಯೋ ಜೊತೆ ಇದನ್ನು ಪೋಸ್ಟ್ ಮಾಡೋಣ, ಅನ್ಯಾಯ ಆಗಿರೋದು ನಿನಗೆ, ನೀನು ಮಾತಾಡೋದಾಗಲೇ ಆ ನೋವು ಏನು ಅನ್ನೋದು ಎಲ್ರಿಗೂ ಅರ್ಥ ಆಗೋದು, ನೀನು ಬಾ ಮಾತಾಡು ಅಂತ ಅಂತಾನೆ ಸೂರ್ಯ. ಏ ಅದೆಲ್ಲ ಏನು ಬೇಡ ಕಣಯ್ಯ, ನಮ್ಮ ಮನೆಯವ್ರು ನನ್ನ ನಂಬಿದ್ರೆ ಅಷ್ಟೇ ಸಾಕು ಅಂತ ಅಂತಾನೆ. ಆಗ ಮೀನಾ, ಇಲ್ಲ ನಿಮಗಾಗಿರೋ ಅನ್ಯಾಯದ ಬಗ್ಗೆ ನೀವೇ ಮಾತಾಡಬೇಕು, ನಿಮ್ಮ ಬೆನ್ನ ಹಿಂದೆ ನಾನಿರ್ತೀನಿ, ಯಾವ ವಿಡಿಯೋ ನಿಮ್ಮ ಜೀವನನ ನಮ್ಮ ಮನೆಯ ಮನೆ ಮರ್ಯಾದೆನ ಹಾಳು ಮಾಡ್ತೋ ಅದೇ ರೀತಿ ಈ ವಿಡಿಯೋ ನೀವು ಕಳ್ಕೊಂಡಿರೋದನ್ನು ವಾಪಸ್ ಬರೋ ಹಾಗೆ ಮಾಡಬೇಕು, ಪ್ಲೀಸ್ ಮಾತಾಡಿ ಅಂತಾನೆ. ಆಗ ರವಿ, ಸೂರ್ಯ ನಿಂತ್ಕೋ ನೀನು ಅಂತ ಹೇಳಿ ವಿಡಿಯೋ ಮಾಡ್ತಾನೆ. ಆಗ ಸೂರ್ಯ, ನಮಸ್ಕಾರ, ನನ್ನ ಹೆಸರು ಸೂರ್ಯ, ನಾನೊಬ್ಬ ಕಾರ್ ಡ್ರೈವರ್. ಒಂದು ಎರಡು ದಿನದ ಮುಂಚೆ ನನ್ನ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಬಂದಿತ್ತು. ಅದ್ರ ಪ್ರಭಾವ ಹೇಗಿತ್ತು ಅಂದರೆ ಇಲಿ ಮೇಲೆ ಸಿಡಿಲು ಬಡ್ದಂಗೆ ಆಗಿತ್ತು ಅಂತಾನೆ. ಆಗ ಎಲ್ರಿಗೂ ಬೇಜಾರಾಗುತ್ತೆ. ಆಗ ಸೂರ್ಯ, ಎಲ್ಲರೂ ಎಲ್ಲರೂ ಬೈಕೋಬಹುದು, ಈ ನನ್ನ ಮಗ ಏನು ಕುಡಿದು ತೂರಾಡಿ ಕಾರು ಕಾರು ಓಡಿಸಿ ಇನ್ನೊಬ್ರ ಜೀವ ತೆಗಿ ತೆಗಿಯೋ ಕೆಲಸ ಮಾಡಿ ಮಾಡಿದೆಯಲ್ಲ, ನಿನಗೆ ಹಿಂಗೆ ಆಗಬೇಕು ನಿನಗಾಗಿದ್ದೇ ಸರಿ ಅಂತ ಹೇಳ್ಬಹುದು ನೀವು. ಆದರೆ ಸತ್ಯ ಮಾಡಿ ಹೇಳ್ತೀನಿ, ಅವತ್ತು ನೀವು ನೋಡಿದ ವಿಡಿಯೋ ಸುಳ್ಳು. ನಾನು ಅವತ್ತು ಕುಡ್ದಿರಲಿಲ್ಲ, ಅದು ಗಾಡಿನೂ ಓಡಿಸ್ತಾ ಇರಲಿಲ್ಲ. ಆದರೂ ಇಷ್ಟು ದೊಡ್ಡ ಜನಸಂಖ್ಯೆ ಸಂಖ್ಯೆಯಲ್ಲಿ ಬೆರಳ ಬೆರಳು ಸಂಖ್ಯೆ ಅಷ್ಟು ಜನರು ನನ್ನ ನಂಬಲಿಲ್ಲ, ನಮ್ಮ ಮನೆಯವ್ರನ್ನೂ ಸೇರಿಸಿ ಅಂತಾನೆ. ಆಗ ಎಲ್ರಿಗೂ ಬೇಜಾರಾಗುತ್ತೆ. ಆಗ ಸೂರ್ಯ, ಯಾಕೆ ಅಂದರೆ ನಾನು ಅವಾಗವಾಗ ಕುಡಿತಾ ಇದ್ದಿದ್ದು ನಮ್ಮ ಮನೆಯವ್ರಿಗೆ ಗೊತ್ತಿತ್ತು, ಅದಕ್ಕೆ ಎಲ್ಲರೂ ನಾನು ಈ ಕೆಲಸ ಮಾಡಿರಬಹುದು ಅಂತ ನಂಬಿಟ್ರು. ಅಣ್ಣಂದ್ರ ಸತ್ಯ ಮಾಡಿ ಹೇಳ್ತೀನಿ, ಈ ವಿಡಿಯೋ ಮಾಡಿ ಮಾಡೋರು ಒಂದಷ್ಟು ಜನ ನನಗೆ ಕುಡಿಯೋರು ಇರ್ತೀರ, ನೀವು ಕುಡಿತೀರಾ ಅಂದ ಮಾತ್ರಕ್ಕೆ ಕೆಲಸ ಮಾಡ್ತೀರಾ ಅಂತನಾ ನಾನು ಹಾಗೇನೆ ನಾಲ್ಕು ಜನದ ಪ್ರಾಣನ ಅಕ್ಕಪಕ್ಕ ಹಿಂದೆ ಮುಂದೆ ಇಟ್ಕೊಂಡು ಕೆಲಸ ಮಾಡೋ ವ್ಯಕ್ತಿ ನಾನಲ್ಲ. ಇಡ್ಲಿ ವಡೆ ಸಂಪಾದನೆ ಮಾಡಬೇಕು ಅನ್ನೋ ಕಾರಣಕ್ಕೆ ಇನ್ನೊಬ್ಬರ ಜೀವನಕ್ಕೆ ತಿಥಿ ಊಟ ಇಡೋ ಕೆಲಸ ಮಾಡೋದಿಲ್ಲ ನಾನು. ನನ್ನ ಕಾರ್ ನನಗೆ ಅನ್ನ ಹಾಕೋ ದೇವರು. ಆ ಕಾರ್ನ ನನ್ನ ಹೆಂಡ್ತಿ ನನಗೋಸ್ಕರ ಹಗಲು ರಾತ್ರಿ ಹೂ ಕಟ್ಟಿ ಮಾರಿ ಅದನ್ನು ನನಗೆ ಕೊಡಿಸಿದ್ದಾಳೆ. ನಾನು ಕುಡಿದು ಕಾರ್ ಓಡಿಸ್ತಾ ಇದ್ದೆ ಅಂತ ಪೊಲೀಸ್ನವರು ನನ್ನ ಕಾರ್ನ ಸೀಸ್ ಮಾಡಿ ತಗೊಂಡೋಗಿದ್ದಾರೆ. ಆದರೆ ನಾನು ನಿಜವಾಗ್ಲೂ ಕುಡ್ದಿಲ್ಲ ಅನ್ನೋದು ನಿಮ್ಮೆಲ್ರಿಗೂ ಈ ವಿಡಿಯೋದಿಂದ ಗೊತ್ತಾಗುತ್ತೆ. ಒಬ್ಬ ಪೊರ್ಕಿ ನನ್ನ ಮ ನನ್ನ ಮಗ ನನ್ನ ಮೇಲಿರೋ ಸೇಡಿಗೆ ಈ ವಿಡಿಯೋನ ಹೆಂಗೆ ಬೇಕೋ ಹಂಗೆ ಶೂಟ್ ಮಾಡಿ ಶೂಟ್ ಮಾಡಿಬಿಟ್ಟು ಇಷ್ಟವಾದಂಗೆ ಎಡಿಟ್ ಮಾಡಿದ್ದಾನೆ. ಹೇಗೆ ಆ ವಿಡಿಯೋನ ನೋಡಿ ಶಾಪ ಕೊಟ್ಟರು, ಹಾಗೆ ಈ ವಿಡಿಯೋನ ನೋಡಿ ಆ ಶಾಪ ಮುಕ್ತನಾಗೋ ಥರ ಮಾಡಿಬಿಡಿ ಅಂತ ಕೇಳ್ಕೊತಾನೆ. ಆಗ ಎಲ್ಲರ ಕಣ್ಣಲ್ಲೂ ನೀರು ಬರುತ್ತೆ. ಆಗ ಸೂರ್ಯ, ಇದು ನನ್ನೊಬ್ಬನ ಸಮಸ್ಯೆ ಅಲ್ಲ, ನನಗೆ ತುಂಬ ಜನ ಹೀಗೆ ನೋವು ತಿಂತಾ ಇದ್ದಾರೆ. ಒಂದು ವೀಡಿಯೋನೂ ಬಂದು ಒಂದು ವೀಡಿಯೋನೋ ಒಂದು ನ್ಯೂಸೋ ಏನೋ ಒಂದು ಬಂದರೆ ಅದು ಸರಿನಾ ತಪ್ಪಾ ನೋಡ ನೋಡೋದೇ ಹಾಗೆ ಶೇರ್ ಮಾಡಿಬಿಡ್ತಾರೆ. ಯಾವ್ದು ಯಾವುದೋ ಕೋಪನ ಅಲ್ಲಿ ಕಮೆಂಟ್ ಮಾಡೋ ಮುಖಾಂತರ ತೋರಿಸ್ ಮಾಡದೇ ಇರೋ ತಪ್ಪಿಗೆ ವಂಶವೃಕ್ಷನೆಲ್ಲ ಜಾಲಾಡ್ಬಿಡ್ತಾರೆ. ಅದನ್ನು ಓದೋ ನಿರಪರಾಧಿಗಳ ಸ್ಥಿತಿ ಏನಾಗುತ್ತೆ ಅಂತ ಒಂದು ಸಾರಿ ಯೋಚನೆ ಮಾಡಿ ಕಮೆಂಟ್ ಮಾಡೋದಿಲ್ಲ, ಶೇರ್ ಮಾಡೋದಿಲ್ಲ. ನಾನು ತುಂಬ ಒಳ್ಳೆಯ ವ್ಯಕ್ತಿ ಅಂತ ನಾನು ಹೇಳ್ಕೊತಾ ಇಲ್ಲ, ನೀವು ಯಾರೂ ಕೆಟ್ಟವ್ರಾಗಬೇಡಿ ಅಂತ ನಿಮ್ಮ ಹತ್ರ ಬೇಡ್ಕೊತಾ ಇದ್ದೀನಿ ಅಷ್ಟೇ. ಆ ವಿಡಿಯೋ ನೋಡಿ ಪೊಲೀಸವರು ನನ್ನನ್ನು ನನ್ನ ನನ್ನ ಕಾರ್ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಇದನ್ನು ಯಾರು ನೋಡ್ತಾ ಇದ್ದೀರೋ, ಯಾರಿಗೇನು ಸಹಾಯ ಮಾಡೋ ಶಕ್ತಿ ಇದೆಯೋ ನನಗೆ ಗೊತ್ತಿಲ್ಲ. ಆದರೆ ಆ ಶಕ್ತಿ ಇರೋರು ಒಬ್ಬರು ದಯವಿಟ್ಟು ನನ್ನ ನನಗೆ ನನ್ನ ಕಾರ್ನ ಕೊಡಿಸ್ಬಿಡಿ. ಆ ಕಾರ್ನ ನನಗೆ ಕೊಡಿಸೋದಕ್ಕೆ ಒಂದೇ ರಾತ್ರಿಲಿ ನನ್ನ ಹೆಂಡ್ತಿ ಐನೂರು ಹಾರ ಕಟ್ಟಿ ಕೊಡಿಸಿದ್ದಾಳೆ. ಆಗ ಮೀನಾ ಕರ್ಕೊಂಡು ಬಂದು, ಇವಳೇ ನನ್ನ ಹೆಂಡ್ತಿ ಮೀನಾ ಅಂತ ನನ್ನ ಮೇಲೆ ನಂಬಿಕೆ ಇಟ್ಟು ನಾನು ಯಾವ ತಪ್ಪು ಮಾಡಿಲ್ಲ ಅಂತ ನನ್ನ ಹೆಂಡ್ತಿ ಪ್ರೂವ್ ಮಾಡಿಬಿಟ್ಟಿದ್ದಾಳೆ. ಇಂಥ ಹೆಂಡ್ತಿ ನನಗೆ ಸಿಕ್ಕಿದ್ದು ನಾನು ಯಾವುದೋ ಜನ್ಮ ಮಾಡಿದ ಪುಣ್ಯ ಅಂತಾನೆ. ಆಗ ಮೀನಾ ಸಂತೋಷ ಪಡ್ತಾ ಇರ್ತಾಳೆ. ಹಾಗೆ ಸೂರ್ಯ ಫ್ರೆಂಡ್ಸ್ ಕೂಡ ಖುಷಿ ಪಡ್ತಾರೆ. ಸೂರ್ಯ, ಇಡೀ ಪ್ರಪಂಚ ನನ್ನ ನಂಬಬೇಕಾಗಿಲ್ಲ, ಆದರೆ ನನ್ನನ್ನು ಯಾರು ನನ್ನ ಪ್ರಪಂಚನೇ ಇವರು ಅಂದ್ಕೊಂಡು ಇರ್ತೀವೋ ಅವ್ರು ಮಾತ್ರ ನಮ್ಮನ್ನು ನಂಬಿದರೆ ಸಾಕು. ಪಾಪ ಒಂದು ಹೆಣ್ಣು ಹುಡುಗಿ ಆಗಿದ್ದರು ಬಾರ್ ಮುಂದೆ ನಿಂತ್ಕೊಂಡು ಅವ್ರನ್ನ ಬೇಡ್ಕೊಂಡು ಒರ್ಜಿನಲ್ ವೀಡಿಯೋ ತಂದು ತಂದು.
ತಗೊಂಡು ಬಂದು ನಾನು ನಿರಪರಾಧಿ ಅಂತ ಪ್ರೂವ್ ಮಾಡಿಬಿಟ್ ಬಿಟ್ಲು. ಸಮಸ್ಯೆ ಅಂತ ಬಂದರೆ ಮನೆಯವರಂಗೆ ನಮ್ಮ ಜೊತೆ ಯಾರು ನಂಬಲ್ಲ. ಇಷ್ಟು ಸಹಾಯ ಮಾಡಿದ ನನ್ನ ಹೆಂಡ್ತಿಗೆ I love you ಅಂತ ಹೇಳಿ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ ಅಂತ ಅಂತಾನೆ. ಆಗ ರವಿ, ಲೋ ಇದೆಲ್ಲ ಯಾಕೋ ಅಂತ ಕೇಳ್ತಾನೆ. ಸೂರ್ಯ, ಅಯ್ಯೋ ಹೌದಲ್ಲ, ಇದೆಲ್ಲ ಯಾಕೆ ಕೇಳಿದೆ ನಾನು, ಲೇ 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 ರವಿಗನ್ ಅದನ್ನು ಡಿಲೀಟ್ ಮಾಡೋ ಅದನ್ನು ಅಂತಾನೆ. ಆಗ ರವಿ, ನಾನು ಡಿಲೀಟ್ ಮಾಡಲ್ಲಪ್ಪ ಅಂತಾನೆ. ಆಗ ಸೂರ್ಯ, ಲೇ ಮರ್ಯಾದೆಗಳು ಏ ಕೊಡೋ ಇಲ್ಲಿ ಅಂತಾನೆ. ಆಗ ರವಿ ಮಾಡಲ್ಲ ಅಂದರೆ ಮಾಡಲ್ಲ ಅಂತ ಓಡೋಗ್ತಾನೆ. ಆಗ ಎಲ್ರಿಗೂ ಖುಷಿ ಆಗುತ್ತೆ. ಈ ಕಡೆ ಮೀನಾ ತಾಯಿ ಮನೆಯಲ್ಲಿ ಅವರು ಅಮ್ಮ, ತಂಗಿ, ಪಕ್ಕದ ಮನೆಯವರು, ತಮ್ಮ ಕೂತ್ಕೊಂಡು ಕಟ್ತಾ ಇರ್ತಾರೆ. ಆಗ ಒಬ್ಬರು ಕನಕ ಇಲ್ಲಿ ನೋಡು ಅಂತ ಮೊಬೈಲ್ ಕೊಡ್ತಾರೆ. ಆಗ ಸೂರ್ಯ ಮಾತಾಡಿರೋದನ್ನು ನೋಡ್ತಾರೆ. ಆಗ ಪರವಾಗಿಲ್ಲ ಕಣಮ್ಮ, ನಮ್ಮ ಮೀನಾ ಗಂಡನ ಮರ್ಯಾದೆ ಕಾಪಾಡೋದಕ್ಕೆ ಸಾಹಸ ಮಾಡಿದಾಳೆ ಅಂತಾರೆ. ಆಗ ಮೀನಾ ತಾಯಿ ಕಡೆಗೂ ನನ್ನ ಅಳಿಯಂದ್ರು ಏನೂ ತಪ್ಪು ಮಾಡಿಲ್ಲ ಅನ್ನೋದು ಈ ಪ್ರಪಂಚಕ್ಕೆ ಗೊತ್ತಾಯ್ತಲ್ಲ, ನನಗೆ ಅಷ್ಟೇ ಸಾಕು ಅಂತಾರೆ. ಆಗ ಕನಕ, ಪಾಪ ಅವ್ರ ಬಗ್ಗೆ ಅರ್ಥ ಮಾಡ್ಕೊಳ್ದೇ ಇರೋ ಅವಿವೇಕಿಗಳು ಬಾಯಿಗೆ ಬಂದಂಗೆ ಮಾತಾಡಿದರು ಅಂತಾಳೆ. ಈ ಕಡೆ ರಂಗನಾಥ್ ಅವರು ಮನೆಯಲ್ಲಿ ಇರ್ತಾರೆ. ಆಗ ರಂಗನಾಥ್ ಫ್ರೆಂಡ್ ಕಾಲ್ ಮಾಡ್ತಾರೆ. ಆಗ ರಂಗನಾಥ್ ಅವರು ಹೇಳೋ ಕೇಶವ ಅಂತಾರೆ. ಸೂರ್ಯ ಮಾತಾಡಿದ್ದಾನೆ, ಏನಂತ, ಸರಿ ನೋಡ್ತೀನಿ ಇರು, ಈಗಲೇ ನೋಡ್ತೀನಿ ಇರು ಅಂತ ಕಾಲ್ ಕಟ್ ಮಾಡಿ ವಿಡಿಯೋ ನೋಡ್ತಾರೆ. ಆಗ ರಂಗನಾಥ್ ಅವರಿಗೆ ಖುಷಿಲಿ ಕಣ್ಣೀರು ಬರುತ್ತೆ. ಹಳೆ ನೆನಪೆಲ್ಲ ನೆನಪಿಸ್ಕೊಂಡು ಖುಷಿ ಪಡ್ತಾರೆ. ಈ ಕಡೆ ಸ್ಟೇಷನ್ಗೆ ರವಿ, ಸೂರ್ಯ, ಮೀನಾ ಬರ್ತಾರೆ. ಬಂದ ಕೂಡಲೇ ಸೂರ್ಯ ಕಾರ್ ಹತ್ರ ಹೋಗಿ ಕಾರ್ನ ನೋಡ್ತಾನೆ. ಆಗ ರವಿ, ಸೂರ್ಯ ಬಾರೋ ಅಂತಾನೆ. ಆಗ ಮೀನಾ, ರೀ ಕಾರ್ ಕೊಡೋದಕ್ಕೆ ಅಂತಲೇ ಫೋನ್ ಮಾಡಿರೋದು, ಬನ್ನಿ ಕೊಡ್ತಾರೆ ಅಂತ ಹೇಳಿ ಎಲ್ಲರೂ ಒಳಗೆ ಹೋಗ್ತಾರೆ. ಆಗ ಇನ್ಸ್ಪೆಕ್ಟರ್, ಬನ್ನಿ ಬನ್ನಿ, ನೀವೇನಾ ಇವ್ರ ಹೆಂಡ್ತಿ ಅಂತಾರೆ. ಆಗ ಮೀನಾ ಹೌದು ಸರ್ ಅಂತಾಳೆ. ಇನ್ಸ್ಪೆಕ್ಟ್ರು ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತಾರೆ. ಆಗ ಸೂರ್ಯ ಇರಲಿ ಸರ್ ಪರವಾಗಿಲ್ಲ ಅಂತಾನೆ. ಇನ್ಸ್ಪೆಕ್ಟರ್ ಕೂತ್ಕೊಳ್ಳಿ ಅಂತಾರೆ. ಆಗ ಮೀನಾ ಸೂರ್ಯ ಕೂತ್ಕೋತಾರೆ. ಇನ್ಸ್ಪೆಕ್ಟ್ರು ಮಂಜುನಾಥ್ ಟೀ ತಗೊಂಬನ್ನಿ ಅಂತಾರೆ. ನೀವು ಟೀ ಕುಡಿತೀರಾ ತಾನೇ, ಇಲ್ಲ ಕಾಫಿ ಏನಾದರೂ ಹೇಳಲಾ ಅಂತಾರೆ. ಆಗ ಸೂರ್ಯ ಸರ್ ಅದೆಲ್ಲ ಏನೂ ಬೇಡ ಸರ್, ಬರೋಕ್ಕೆ ಹೇಳಿದ್ರಿ, ನಮ್ಮ ಕಾರ್ ಕೀ ಕೊಟ್ಟರೆ ಅಂತಾನೆ. ಆಗ ಇನ್ಸ್ಪೆಕ್ಟರ್ ಕೊಡ್ತೀನಪ್ಪ, ನಿಮ್ಮ ಕಾರ್ ನಾವು ಇಟ್ಕೊಂಡು ಏನು ಮಾಡೋಣ ಅಂತಾರೆ. ಆಗ ಅಂದಾಗೆ ಇವರೇ ಅಂತಾರೆ. ಆಗ ಮೀನಾ ಸರ್ ಮೀನಾ ಅಂತ ಹೇಳಿ ಅಂತ ಅಂತಾಳೆ ಮೀನಾ. ಇನ್ಸ್ಪೆಕ್ಟರ್ ನೀವೇನು ಓದಿದ್ದೀರಾ ಅಂತ ಕೇಳ್ತಾರೆ. ಮೀನಾ ನಾನು ಪಿ ಯು ಸಿ ಮಾಡ್ಕೊಂಡಿದ್ದೀನಿ ಸರ್ ಅಂತಾಳೆ. ಆಗ ಇನ್ಸ್ಪೆಕ್ಟ್ರ್ ಬುದ್ಧಿವಂತೆ ಕಣಮ್ಮ, ನೀನು ಒಂದು ಹೆಣ್ಣಾಗಿ ಬಾರೊಳಗೆ ಹೋಗಿದ್ದಕ್ಕೆ ನಿನಗೆ ಭಯ ಆಗಲಿಲ್ವಾ, ನಿನ್ನ ಧೈರ್ಯನ ಮೆಚ್ಚಲೇಬೇಕು ಅಂತಾರೆ. ಆಗ ಸೂರ್ಯ ರವಿಗೆ ಖುಷಿಯಾಗುತ್ತೆ. ಆಗ ಮೀನಾ ನಮ್ಮ ಮನೆಯವ್ರನ್ನ ನಿರಪರಾಧಿ ಅನ್ನೋದು ಇಡೀ ಜಗತ್ತಿಗೆ ಪ್ರೂವ್ ಮಾಡಬೇಕಾಗಿತ್ತು ಸರ್, ಅದು ಒಂದೇ ನನ್ನ ತಲೆಯಲ್ಲಿದ್ದಿದ್ದು ಅಂತ ಅಂತಾಳೆ. ಆಗ ಇನ್ಸ್ಪೆಕ್ಟರ್ ಆ ಸೂರ್ಯನ ಕುಡಿದೇ ಇರೋ ಥರ ತಡೆದು ತಡೆದಿದ್ರಲ್ಲ ಆ ಹೆಂಗಸು ಅಂತಾರೆ. ಆಗ ಮೀನಾ ಸತಿ ಸುಲೋಚನಾ ಸರ್ ಅಂತಾಳೆ. ಆಗ ಇನ್ಸ್ಪೆಕ್ಟರ್ ಆ ಸತಿ ಸುಲೋಚನ ಥರ ಕಾಣಿಸ್ತಾ ಇದೀಯಮ್ಮ ನೀನು, ಏಯ್ ಸೂರ್ಯ ಅದೃಷ್ಟವಂತ ಕಣಯ್ಯ ನೀನು ಅಂತ ಅಂತಾರೆ. ಆಗ ಸೂರ್ಯ ಇವಳು ಇವಳು ಸತ್ಯ ಏನು ಅಂತ ಕಂಡಿಡಿದೇ ಹೋಗಿದ್ರೆ ನನ್ನ ಜೀವನ ಬೀದಿ ಪಾಲಾಗಿರೋದು ಸರ್ ಅಂತಾನೆ. ಆಗ ಇನ್ಸ್ಪೆಕ್ಟರ್ ನನ್ನಿಂದನೂ ತಪ್ಪಾಗಿದೆ, ಕ್ಷಮೆ ಕೇಳ್ತೀನಿ, ದಿನಕ್ಕೆ ನೂರಾರು ಕೇಸ್ಗಳನ್ನು ನೋಡ್ತಾ ಇರ್ತೀನಿ, ಏನು ಮಾಡೋದು, ಪೊಲೀಸ್ ಬುದ್ಧಿ ಎಲ್ಲರನ್ನೂ ತಪ್ಪಾಗೆ ನೋಡುತ್ತೆ, ಹಾಗೆ ಹಾಗೆ ಮಾಡುತ್ತೆ ಅಂತ ಅಂತಾನೆ. ತಗೊಳ್ಳಿ ಟೀ ತಗೊಳ್ಳಿ ಅಂತಾರೆ. ಆಗ ಎಲ್ಲರೂ ಟೀ ತಗೊಳ್ತಾರೆ. ಆಗ ರವಿ ಸರ್, ಇವನ ಕಾರ್ ಸೀಸ್ ಮಾಡೋಕ್ಕೂ ಮುಂಚೆ ಇವನು ಕುಡ್ದಿದ್ದಾನ ಇಲ್ವಾ ಅಂತ ಟೆಸ್ಟ್ ಮಾಡಿದರೆ ಈ ವಿಷಯ ಇಲ್ಲಿವರೆಗೂ ಬರ್ತಾನೆ ಇರಲಿಲ್ಲ ಸರ್ ಅಂತ ಅಂತಾನೆ. ಇನ್ಸ್ಪೆಕ್ಟರ್ ಏನು ಮಾಡೋದು, ಆ ವಿಡಿಯೋ ವೈರಲ್ ಆಗ್ತಿದ್ದಂಗೆ ಕಮಿಷನರು ಇಮಿಡಿಯೇಟಾಗಿ ಆ ಕಾರ್ನ ಸೀಸ್ ಮಾಡೋದಕ್ಕೆ ಹೇಳಿದರು. ಟ್ರಾಫಿಕ್ ಪೊಲೀಸ್ನವರು ಇವ್ರ ಗಾಡಿ ನೋಡಿದ ತಕ್ಷಣ ಆ್ಯಕ್ಷನ್ ತೊಗೊಂಡಿದ್ದಾರೆ. ನೋಡಿಪ್ಪ, ಈ ವಿಷಯನ ದೊಡ್ಡದು ಮಾಡೋದು ಬೇಡ, ಜನ ನಮಗೆ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ತಾರೆ ಅಂತ ಅಂತಾರೆ. ಆಗ ಸೂರ್ಯ ಪರವಾಗಿಲ್ಲ ಸರ್, ನನಗೆ ನಮ್ಮ ಕಾರ್ ಕೊಟ್ಬಿಟ್ರೆ ಅಷ್ಟೇ ಸಾಕು ಅಂತ ಕೇಳ್ತಾನೆ. ಆಗ ಇನ್ಸ್ಪೆಕ್ಟರ್ ಖಂಡಿತ ಕೊಡ್ತೀವಿ, ಏನು ಯೋಚನೆ ಮಾಡಬೇಡಿ, ಏಯ್ ಕರ್ಕೊಂಡು ಬನ್ನಿ ಅವನನ್ನು ಅಂತಾರೆ. ಆಗ ಕಾಗೆ ಸುಬ್ಬನ್ನ ಕರ್ಕೊಂಬರ್ತಾರೆ. ಆಗ ಎಲ್ಲರೂ ಸಿಟ್ಟಿನಲ್ಲಿ ಕಾಗೆ ಸುಬ್ಬನ ನೋಡ್ತಾರೆ. ಇನ್ಸ್ಪೆಕ್ಟ್ರು, ನೋಡಿ ಅಮ್ಮ, ಇವನೇ ಇವನೇನ ವಿಡಿಯೋ ತೆಗ್ದಿರೋದು ಅಂತ. ಹೌದು ಸರ್, ಈ ಪೊರ್ಕಿನೇ ಅಂತಾಳೆ. ಆಗ ಕಾಗೆ ಸುಬ್ಬ, ಸರ್ ನನ್ನನ್ನು ಯಾಕೆ ಸ್ಟೇಷನಿಗೆ ಕರ್ಕೊಂಬಂದಿದ್ದೀರಾ ಅಂತಾನೆ. ಆಗ ಇನ್ಸ್ಪೆಕ್ಟರ್, ಏಯ್ ಲೋಫರ್, ಕುಡಿದ್ರೆ ಎಲ್ಲ ಕಿತ್ತಾಕ್ತಾರೆ, ನೀನೇನು ಎಲ್ಲ ಚಿತ್ರ ತೆಗೆದು ಇವ್ರ ಲೈಫ್ಗೆ ಟ್ರ್ಯಾಜಡಿ ಕ್ಲೈಮ್ಯಾಕ್ಸ್ ಕೊಟ್ಬಿಟ್ಟೆ ಅಂತಾರೆ. ಆಗ ಕಾಗೆ ಸುಬ್ಬ, ನನಗೇನು ಗೊತ್ತಿಲ್ಲ ಸರ್ ಅಂತಾನೆ. ಆಗ ಮೀನಾ ಏಯ್ ಅಂತಾಳೆ. ಆಗ ಇನ್ಸ್ಪೆಕ್ಟರ್, ಏಯ್ C C to C C T V ತುಂಬ ನೀನೇ ಮಾಡಿರೋ ವೀಡಿಯೋನೇ ಇದೆಯಲ್ಲೋ ಅಂತಾರೆ. ಆಗ ಕಾಗೆ ಸುಬ್ಬ, ಇವ್ ಇವ್ರು ಕುಡ್ದಿದ್ದಾರೆ ಕುಡ್ದಿದ್ದಾರೆ ಅಂದ್ಕೊಂಡಿದ್ದೆ ಸರ್, ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು ಅಂತ ಮಾಡಿದ್ದು ಅಷ್ಟೇ ಅಂತಾನೆ. ಆಗ ಇನ್ಸ್ಪೆಕ್ಟರ್, ಹ್ಞೂ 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 ನಿನ್ನಿಂದ ಜನಕ್ಕೆ ಏನು ಒಳ್ಳೇದಾಗುತ್ತೆ ಅಂತ ನಮಗೆ ಗೊತ್ತಿಲ್ವಾ, ದೊಡ್ಡ ಹೀರೋ ನೀನು ಅಂತ ಅಂತಾರೆ. ಆಗ ರವಿ, ನಮ್ಮಣ್ಣ ಸೂರ್ಯನ ಹೆಸ್ರು ಹಾಳಾಗಬೇಕು ಅಂತ ತಾನೇ ಈಗ ಮಾಡಿರೋದು ಸರ್, ನಾವೇ ಅವನ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ, ಈ ನನ್ನ ಮಗನ ಅರೆಸ್ಟ್ ಮಾಡಿ ಸರ್ ಅಂತಾನೆ. ಆಗ ಕಾಗೆ ಸುಬ್ಬ ಸಿಟ್ಟಿನಲ್ಲಿ ನೋಡ್ತಾನೆ. ಆಗ ಇನ್ಸ್ಪೆಕ್ಟರ್, ನಾವು ಅದಕ್ಕೆ ಕರ್ಕೊಂಡು ಬಂದಿರೋದು, ನಿಮಗೊಂದು ಆಪ್ಷನ್ ಕೊಡ್ತೀನಿ, ನಿಮಗಾಗಿರೋ ಅವಮಾನಕ್ಕೆ ನಷ್ಟ ಪರಿಹಾರವಾಗಿ ಒಂದು ಲಕ್ಷ ಇವನಿಂದ ಕೊಡಿಸ್ತೀವಿ, ಕೇಸ್ನ ಬಿಟ್ಬಿಡಿ ಅಂತಾನೆ. ಆಗ ಕಾಗೆ ಸುಬ್ಬ ನಗ್ತಾ ಇರ್ತಾನೆ. ಸೂರ್ಯ ಎದ್ದು, ಸರ್ ಕೋಳಿ ಹತ್ರ ಅನ್ನ ಕದಿಬಹುದು ಸರ್, ಆದರೆ ಕಾಗೆ ಹತ್ರ ಪಿಂಡ ಕದಿಯೋದಕ್ಕಾಗುತ್ತಾ? ಪಾಪ ನನ್ನ ಮಗನ ದುಡ್ಡು ಈ ಪಾಪಿ ಕೈಲೇ ಇರಲಿ ಇರಲಿ ಸರ್ ಅಂತಾನೆ. ಆಗ ಇನ್ಸ್ಪೆಕ್ಟರ್, ರೀ ಸತ್ಯ, ಇವನ ಮೇಲೆ ಎಫ್ ಐ ಆರ್ ಫೈಲ್ ಮಾಡಿ ಲಾಕಪ್ಗೆ ಹಾಕ್ರಿ ಅಂತಾರೆ. ಆಗ ಕಾಗೆ ಸುಬ್ಬ, ಸರ್ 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 ಏನೋ ಗೊತ್ತಿಲ್ಲ ಗೊತ್ತಿಲ್ಲದೆ ಮಾಡಿಬಿಟ್ಟೆ ಸರ್, ಇದು ಒಂದು ಸಲ ಪ್ಲೀಸ್ ಬಿಟ್ಬಿಡಿ ಸರ್ ಅಂತಾನೆ. ಆಗ ಇನ್ಸ್ಪೆಕ್ಟರ್, ರೀ ಸೈಡಿಗೆ ನಿಲ್ಸ್ರಿ ಇವನ್ನ ಅಂತಾರೆ. ಆಗ ಸೂರ್ಯ, ಸರ್ ನನ್ನ ಕಾರ್ ಕೀ ಕೊಟ್ಟರೆ ಅಂತಾನೆ. ಆಗ ಇನ್ಸ್ಪೆಕ್ಟರ್, ಓಕೆ ಅಲ್ಲಿ ಒಂದು ಸೈನ್ ಮಾಡಿ ನಿಮ್ಮ ಕಾರ್ ಕೀ ತಗೊಳ್ಳಿ ಅಂತ ಹೇಳಿ ಹೋಗ್ತಾರೆ. ಆಗ ಮೀನಾ, ರೀ ಮಾಡೋದೆಲ್ಲ ಮಾಡಿ ನೀವು ದೊಡ್ಡ ಕುಡ್ಕ ಅನ್ನೋ ಹಾಗೆ ನನ್ನ ಹತ್ರ ಬಂದು ಮಾತಾಡ್ದ, ಇವನು ಸ್ಟೇಷನ್ಗೂ ಬರೋಕ್ಕೂ ಮುಂಚೆ ನಿಮ್ಮ ಕೈಲಿ ಸಿಕ್ಕಿದ್ರೆ ಸರಿಯಾಗಿ ಬಾರಿಸ್ತಿದ್ರಿ ಅಲ್ವಾ ಅಂತ ಕೇಳ್ತಾಳೆ. ಆಗ ಸೂರ್ಯ, ಹೋಗಿ ನಾಲ್ಕು ವಾಂಚ್ಬೇಕು ತಾನೇ, ನೋಡ್ತಾ ಇರು ಶೋನ ಅಂತ ಹೇಳಿ ಹೋಗಿ ಕಾಗೆ ಸುಬ್ಬನಿಗೆ ಹೊಡಿತಾನೆ. ಆಗ ರವಿ, ಸೂರ್ಯ ಸೂರ್ಯ ಬಿಡು ಅಂತಾನೆ. ಅಷ್ಟರಲ್ಲಿ ಇನ್ಸ್ಪೆಕ್ಟ್ರ್ ಬಂದು, ಹೋಯ್ ಏನ್ರೀ ನೋಡ್ತಾ ಇದ್ದೀರಾ, ಒದ್ದೊಳಗಾಕ್ರಿ, ಏಯ್ ಸೂರ್ಯ ಏನಯ್ಯ ಸ್ಟೇಷನ್ನಲ್ಲಿ ರೌಡಿಸಮ್ ಮಾಡ್ತಾ ಇದೀಯಾ ಅಂತ ಅಂತಾರೆ. ಆಗ ಸೂರ್ಯ, ಇಲ್ಲ ಸರ್, ನನ್ನ ಹೆಂಡ್ತಿ ಆಸೆ ಪಟ್ಲು, ಅದಕ್ಕೆ ರಪ್ಕ ರಪ್ಕ ಅಂತ ಬಾರಿಸ್ಬಿಟ್ಟೆ, ಆಗ ಇನ್ಸ್ಪೆಕ್ಟರ್, ಏಯ್ ಹೋಗಯ್ಯ ಆಚೆ, ಅಮ್ಮ ಕರ್ಕೊಂಡೋಗು, ಏಯ್ ಏನು ನೋಡ್ತಾ ಇದ್ದೀರಾ, ಹಾಕಯ್ಯ ಒಳಗೆ ಅಂತ ಹೇಳಿ ಹೋಗ್ತಾರೆ. ಆಗ ರವಿ, ಸೂರ್ಯ ಬಾರೋ, ಸ್ಟೇಷನ್ನಲ್ಲಿ ಏನೋ ನಿಂದು, ಬಾರೋ ಅಂತ ಹೇಳ್ಕೊಂಡು ಹೋಗ್ತಾನೆ. ಆಗ ಸೂರ್ಯ ಸರ್ ಕೀ ಕೊಡಿ ಅಂತ ಹೇಳಿ ಸಹಿ ಹಾಕಿ ಕೀ ತಗೋತಾನೆ. ಸರ್ ಈ ವಡೆ ಬಜ್ಜಿ ಬೋಂಡನೆಲ್ಲ ಪೇಪರ್ನಲ್ಲಿ ಕಟ್ಕೊಡ್ದೆ ಇನ್ನೇನು ಚಿನ್ನದ ಬಾಕ್ಸ್ನಲ್ಲಿ ಕಟ್ಕೊಡ್ತಾರಾ ಸರ್ ಅಂತಾನೆ. ಆಗ ಎಲ್ಲರೂ ನಗ್ತಾರೆ, ನಗ್ನಗ್ತಾ ಆಚೆ ಬರ್ತಾರೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಯಿತು. Thank you for watching. Please subscribe.